ತುಮಕೂರು ಬಿಜೆಪಿಯಲ್ಲಿ ಲೋಕಸಭೆ ಟಿಕೆಟ್ ಫೈಟ್ ಜೋರಾಗಿ ನಡೀತಾ ಇದೆ. ಆಕಾಂಕ್ಷಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಕ್ಷೇತ್ರದಲ್ಲಿ ಹೆಚ್ಚಾಗಿದೆ ಒಳ ಹೊರಗಿನವರ ಫೈಟ್. ಸ್ಥಳೀಯ ವರ್ಸಸ್ ಹೊರಗಿನ ಅಭ್ಯರ್ಥಿ ನಡುವೆ ಕಾದಾಟ ಜೋರಾಗ್ತಾ ಇದೆ. somanna ಇತ್ತೀಚಿನ ದಿನಗಳಲ್ಲಿ ಹೇಳಿಕೆ ಕೊಡ್ತಾಲೆ ಬರ್ತಾ ಇದ್ರು, ನಾನು ತುಮಕೂರು ಟಿಕೆಟ್ ಆಕಾಂಕ್ಷಿ, ಹೈಕಮಾಂಡ್ ಟಿಕೆಟ್ ಕೊಟ್ರೆ ನಾನು ಅಲ್ಲಿಂದ ಕಂಟೆಸ್ಟ್ ಮಾಡ್ತೀನಿ, ತುಮಕೂರಲ್ಲಿ ನಾನು ಮನೆ ಮಾಡದೇ ಇರ್ಬೋದು, ಆದ್ರೆ ಬೆಂಗಳೂರಿಂದ ಓಡಾಟ ಮಾಡ್ತಾ ಇದ್ದೀನಿ ಸದ್ಯಕ್ಕೆ, ತುಮಕೂರು ಜೊತೆಗೆ ನನಗೆ ಒಂದು ಸಂಬಂಧ ಇದೆ, ನಾನು ಅಲ್ಲಿ ನಿಂತ್ರೆ ಗೆಲ್ತೀನಿ ಅನ್ನೋ ವಿಶ್ವಾಸದಲ್ಲಿ ಅವರಿದ್ದಾರೆ. ನಿನ್ನೆ ಡಾಕ್ಟರ್ ಪರಮೇಶ್ ವಿರೋಧ ವ್ಯಕ್ತಪಡಿಸಿದ್ರು. ಇವತ್ತು ನೋಡಿದ್ರೆ ಹಿರಿಯ ನ್ಯಾಯವಾದಿ ಗೋಪಾಲ್ ಗೌಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನನಗೇ ಟಿಕೆಟ್ ಕೊಡಬೇಕು ಅಂತ ಹೇಳಿ ಗೋಪಾಲ್ ಗೌಡ ಕೇಳ್ತಾ ಇದ್ದಾರೆ. ಸಂಘ ಪರಿವಾರದ ಹಿನ್ನೆಲೆ ಉಳ್ಳ ಒಕ್ಕಲಿಗ ಸಮುದಾಯದ ನಾಯಕ ಗೋಪಾಲ್ ಗೌಡ, ಒಕ್ಕಲಿಗ ಸಮುದಾಯದ ಮುಖಂಡ ಹಾಗೇನೆ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇವರು ಇಪ್ಪತ್ತೈದು ವರ್ಷಗಳಿಂದ ಬಿಜೆಪಿಯಲ್ಲೇ ಕೆಲಸ ಮಾಡಿದ್ದಾರೆ. ಇಷ್ಟೆಲ್ಲ ನಾವು ಪಕ್ಷಕ್ಕೋಸ್ಕರ ದುಡ್ದಿದ್ದೀವಿ, ಸಾಕಷ್ಟು ತ್ಯಾಗಗಳನ್ನ ಇಷ್ಟು ವರ್ಷ ನಾವು ಮಾಡಿದ್ದೀವಿ. ಈಗ ನೋಡಿದ್ರೆ ಹೊರಗಿನ ಅಭ್ಯರ್ಥಿ ತಂದು ಇಲ್ಲಿ ನಿಲ್ಲಿಸ್ತಾರೆ ಅಂದ್ರೆ ಅದು ಸರಿಯಾಗಲ್ಲ, ನಮ್ಗೆ ಟಿಕೆಟ್ ಕೊಡಿ ಅಂತ ಗೋಪಾಲ್ ಗೌಡ ಕೇಳ್ತಾ ಇದ್ದಾರೆ.
ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ನಾನು ಭಾಳ ಹಿಂದೆಯೇ ನಾನು ಅಭ್ಯರ್ಥಿ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ನಾನು ಅಭ್ಯರ್ಥಿ ಆಗೋಕ್ಕಾಗಲಿಲ್ಲ. ಹಾಗಾಗಿ ನಾನು ಈಗ ಇದು ಒಂದು ಆಲ್ಮೋಸ್ಟ್ ಒಂದು ಕಡೆಯ ಅವಕಾಶ ಅನ್ನೋ ರೀತಿ ಇದ್ಬಿಟ್ಟಿದೆ. ನಮ್ಮಲ್ಲಿ ಈಗ ಒಂದು ಸಿ ಏಜು ಅದು ಇದು ಫಿಕ್ಸು ಇದೆ. ಹಾಗಾಗಿ ಅದಕ್ಕೆ ನಾನು ಇದೊಂದು ರೈಟ್ ಟೈಮು ಆಲ್ಸೋ. ನಮ್ಮ ಪಕ್ಷಕ್ಕೆ ನಾವು ದುಡಿದಿದ್ದೀವಿ, ಇಪ್ಪತ್ತೈದು ವರ್ಷ ದುಡಿದಿದ್ದೇನೆ, ಒಂದು ಒಳ್ಳೆಯ ಅವಕಾಶ ಇದೆ. ಹಾಗಾಗಿ ನಾನು ಅಭ್ಯರ್ಥಿ ಆಗಬೇಕು ಅಂತ ಹೇಳಿಬಿಟ್ಟು ನಾನು ಪಕ್ಷದಲ್ಲಿ ಕೇಳ್ಕೊಂಡಿದ್ದೇನೆ. ಅಲ್ಲ, ಅದು somannaವರು ಅಂತಲೇ ಅಲ್ಲ, ಹೊರಗಿನವ್ರು ಯಾರೂ ಬರಬಾರ್ದು. ಎಲ್ಲ ಕಾರ್ಯಕರ್ತರ ಮನಸ್ಸಿನ ಒಪಿನಿಯನ್ ಏನಂತಂದರೆ, ನಮ್ಮ ಜಿಲ್ಲೆಯವರೇ ಯಾರಾದರೂ ಅಭ್ಯರ್ಥಿ ಆಗಬೇಕು, ಬೇರೆಯವ್ರು ಯಾರು ಬಂದು ಇಲ್ಲಿ ಬೇರೆಯವ್ರನ್ನ ಹೇರಬೇಡಿ ನಮ್ಮ ಮೇಲೆ ಅನ್ನುವಂಥದ್ದು ಅದು ಇಡೀ ಕ್ಷೇತ್ರದಲ್ಲಿ ಅಥವಾ ಇಡೀ ಜಿಲ್ಲೆಯಲ್ಲಿ ಇರುವಂಥ ಒಂದು ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ. ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ನಾನು ಭಾಳ ಹಿಂದೆಯೇ ನಾನು ಅಭ್ಯರ್ಥಿ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ನಾನು ಅಭ್ಯರ್ಥಿ ಆಗೋಕ್ಕಾಗಲಿಲ್ಲ. ಹಾಗಾಗಿ ನಾನು ಈಗ ಇದು ಒಂದು ಆಲ್ಮೋಸ್ಟ್ ಒಂದು ಕಡೆಯ ಅವಕಾಶ ಅನ್ನೋ ರೀತಿ ಇದ್ಬಿಟ್ಟಿದೆ. ನಮ್ಮಲ್ಲಿ ಈಗ ಒಂದು ಸಿ ಏಜು ಅದು ಇದು ಫಿಕ್ಸು ಇದೆ. ಹಾಗಾಗಿ ಅದಕ್ಕೆ ನಾನು ಇದೊಂದು ರೈಟ್ ಟೈಮು ಆಲ್ಸೋ.
ಲೋಕಸಭೆಗೆ ಸಿಎಂ ಮತ್ತೆ ಡಿಸಿಎಂ ಸ್ಪರ್ಧೆ ಮಾಡ್ಲಿ ಅಂತ ಮಹದೇವಪ್ಪ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಸಚಿವ ಮಹದೇವಪ್ಪ ಹೇಳಿಕೆ ಬಗ್ಗೆ ಡಿ ಕೆ ಸುರೇಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಹದೇವಪ್ಪನವರು ಒಳ್ಳೆ ಸಲಹೆ ಕೊಟ್ಟಿದ್ದಾರೆ, ಅವ್ರ ಸಲಹೆಯನ್ನ ನಾನು ಸ್ವಾಗತ ಮಾಡ್ತೀನಿ. ಯಾರನ್ನ ಎಲೆಕ್ಷನ್ ನಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿ ಮಹದೇವಪ್ಪ ಹೇಳಿಕೆಗೆ ಡಿ ಕೆ ಸುರೇಶ್ ವ್ಯಂಗ್ಯವಾಡಿದ್ದಾರೆ.
ಸಿಎಂ ಮತ್ತೆ ಡಿಸಿಎಂ ಅವರು ಸ್ಪರ್ಧೆ ಮಾಡ್ಬೇಕಂತ ಮಹಾದೇವಪ್ಪನವರು ನಾನು ಹೇಳಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಸರ್.
ಒಳ್ಳೆ ಸಲಹೆ ಕೊಟ್ಟಿದ್ದಾರೆ, ಸ್ವಾಗತ ಮಾಡ್ತೀನಿ.
ಹಾ. ಹಾ.
ಅದನ್ನ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಒಳ್ಳೆ ಸಲಹೆ ಕೊಟ್ಟಿದ್ದಾರೆ, ಸ್ವಾಗತ ಮಾಡ್ತೀನಿ.
ಹಾ. ಹಾ.
ಅದನ್ನ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ಸಿಎಂ ಮತ್ತೆ ಡಿಸಿಎಂ ಅವರು ಸ್ಪರ್ಧೆ ಮಾಡ್ಬೇಕಂತ ಮಹಾದೇವಪ್ಪನವರು ನಾನು ಹೇಳಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಸರ್.
ಒಳ್ಳೆ ಸಲಹೆ ಕೊಟ್ಟಿದ್ದಾರೆ, ಸ್ವಾಗತ ಮಾಡ್ತೀನಿ.
ಹಾ. ಹಾ.
ಅದನ್ನ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಒಳ್ಳೆ ಸಲಹೆ ಕೊಟ್ಟಿದ್ದಾರೆ, ಸ್ವಾಗತ ಮಾಡ್ತೀನಿ.
ಹಾ.